ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಮನಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಈ ದಿನದ ವಿಚಾರ ಮತ್ತದೇ ಹೊಂದಾಣಿಕೆಯ ವಿಚಾರ, ವಿವಾಹಕ್ಕೆ ವಧುವರರ ಹೊಂದಾಣಿಕೆ ವಿಚಾರವನ್ನವಾಗಿ ಕೆಲವು ಮಾತುಗಳನ್ನ ಆಡಬೇಕಾಗಿದೆ, ತಿಳಿಸಬೇಕಾಗಿದೆ. ಕಾರಣ ಇಷ್ಟೇ. ಅದಕ್ಕೆ ಕಾರಣ ಅಂದರೆ, ನನಗೆ ಪ್ರತಿದಿನ 15-20 ಜಾತಕಗಳು ಬರ್ತಾಯಿವೆ ಹೊಂದಾಣಿಕೆಗೋಸ್ಕರ. ಪ್ರತಿಯೊಬ್ಬರಲ್ಲೂ ನಾನು ಯಾವುದೇ ವಿಷಯಕ್ಕೆ ಆಗಲಿ, ಜಾತಕ ನೋಡೋದಕ್ಕಾಗಲಿ, ಹೊಂದಾಣಿಕೆಗಾಗಲಿ 303 ರೂಪಾಯಿನ ತೆಗೆದುಕೊಳ್ತೀನಿ. ನನಗೆ ಕೆಲವು ಬಾರಿ ನೋವಾಗುತ್ತೆ. ಅದಕ್ಕೆ ಕಾರಣ, ಬಂದಂಥ ಎಲ್ಲ ಜಾತಕಗಳನ್ನು ನೀವು ಆರಿಸ್ಕೊಳ್ಳೋದ್ರ ಬದಲು ನೀವೇ ಸ್ವತಃ ನೋಡಿ ಈ ಜಾತಕ ಹೊಂದಾಣಿಕೆ ಆಗುತ್ತೋ ಇಲ್ವೋ ಅನ್ನೋದನ್ನು ನೀವು ಮೊದಲು ನೋಡ್ಕೊಂಬಿಡಿ. ಅಂಥ ಜಾತಕಗಳನ್ನು ಅಷ್ಟೇ ನೀವು ಹೊಂದಾಣಿಕೆಗೆ ತೆಗೆದುಕೊಂಡಲ್ಲಿ ನಾನು ರಿಜೆಕ್ಟ್ ಮಾಡೋದು ಹೊರಟೋಗುತ್ತೆ. ಹಾಗೆ ಸುಮ್ಮನೆ ನಿಮ್ಮಿಂದ 303 ರೂಪಾಯಿ ತೆಗೆದುಕೊಳ್ಳೋದಕ್ಕೆ ಆಗುವಂತಹ ನೋವು ಕೂಡ ಕಡಿಮೆ ಆಗುತ್ತೆ. ಈ ಜಾತಕ ಇದಕ್ಕೆ ಹೊಂದಾಣಿಕೆ ಆಗುತ್ತೋ ಇಲ್ವೋ ಅದನ್ನು ನೋಡಿ, ಹೊಂದಾಣಿಕೆ ಆಗುತ್ತೆ ಅನ್ನೋದಾದರೆ ಅಂಥ ಜಾತಕಗಳನ್ನು ಕಳಿಸ್ಕೊಟ್ಟಲ್ಲಿ ಉಳಿದ ವಿಚಾರಗಳನ್ನು ನಾನು ನಿಮಗೆ ನೋಡಿ ತಿಳಿಸ್ಬೋದು. ಆ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೇನೆ. ಸಾಮಾನ್ಯವಾಗಿ ಪಂಚಾಂಗ ರೀತಿಯ ಹೊಂದಾಣಿಕೆ ನೋಡೋದು ಅಂತಂದರೆ, ನೀವು ಪಂಚಾಂಗ ತೆಗೆದಾಗ ಗೊತ್ತಾಗುತ್ತೆ. ಈ ರೀತಿ ಒಂದು ಪೇಜ್ ಇರುತ್ತೆ. ಇದು ವರ, ಈ ಕಡೆ ವಧು, ಎಲ್ಲ ನಕ್ಷತ್ರಗಳನ್ನು ಇಲ್ಲಿ ಹಾಕಿರ್ತಾರೆ. ನಕ್ಷತ್ರಗಳನ್ನು ಹಾಕಿಟ್ಟು ಮಧ್ಯ ಮಧ್ಯ ಇಷ್ಟು ಅಂಕೆಗಳು ಬಂದಿದೆ ಅಂತೇಳಿ ತೋರಿಸ್ತದೆ ಆ ಕೋಷ್ಟಕ. ಅದರಲ್ಲಿ ಒಟ್ಟು 36 ಗುಣಗಳು ಇದೆ. ಆ 36 ಗುಣಗಳಲ್ಲಿ 18 ಗುಣಗಳು ಬಂದರೆ ಆ ಜಾತಕ ವಿವಾಹಕ್ಕೆ ಯೋಗ್ಯ ಅಂಥೇಳಿ ಪಂಚಾಂಗ ನೋಡಿ ಹೇಳ್ತಾರೆ. ಅದರಲ್ಲಿ ಬರುವಂತಹ ವಿಷಯಗಳು ಏನಪ್ಪ ಅಂತಂದರೆ, ಒಂದು ದಿನಕೂಟ, ಗಣಕೂಟ, ಮಹೇಂದ್ರಕೂಟ, ಸ್ತ್ರೀ ದೀರ್ಘಕೂಟ, ಯೋನಿಕೂಟ, ರಾಶಿಕೂಟ, ಗ್ರಹಮೈತ್ರಕೂಟ, ವಶ್ಯಕೂಟ, ರಜ್ಜುಕೂಟ, ವೇದಕೂಟ, ವರ್ಣಕೂಟ, ನಾಡಿಕೂಟ. ಇವಿಷ್ಟನ್ನು ನೋಡಿಬಿಟ್ಟು ಹೊಂದಾಣಿಕೆ ಬರುತ್ತೋ ಇಲ್ವೋ ಅಂಥೇಳಿ ನೋಡ್ತಾರೆ. ಇದರಲ್ಲಿ 12 ಅಂಶಗಳು ಬರಬೇಕು ಅಂತ ಇಲ್ಲ, ಇದರ ಅರ್ಧ ಭಾಗ 18 ಗುಣಗಳು ಬಂದರೆ ಸಾಕು ಅಂತ ಹೇಳಿ ಆ ರೀತಿ ಹೊಂದಾಣಿಕೆಯನ್ನು ಮಾಡ್ತಾರೆ. ಇದು ಖಂಡಿತ ತಪ್ಪು. ಈ ರೀತಿ ಮಾಡೋದ್ರಿಂದ ಗಂಡು ಹೆಣ್ಣುಗಳಲ್ಲಿ ಅನ್ಯೋನ್ಯತೆ ಇರೋದಿಲ್ಲ. ಯಾವ ಸಮಯದಲ್ಲಿ ಯಾವಾಗ ಬೇಕಾದ್ರೂ ಜಗಳಗಳು, ಮನಸ್ತಾಪಗಳು, ಡೈವೋರ್ಸ್ಗಳು ಆಗ್ತಾನೇ ಇರುತ್ತವೆ. ಈಗಲೂ ಕೂಡ ನೀವು ಯಾವುದೇ ಕೋರ್ಟಿಗೆ ಹೋಗಿ ನೋಡಿದಾಗಲೂ ಹೀಗೆ ಪಂಚಾಂಗ ರೀತಿಯ ನೋಡಿದಂತಹ ಕೇಸ್ಗಳೇ, ಡೈವೋರ್ಸ್ ಕೇಸ್ಗಳು ಹೆಚ್ಚಾಗಿ ಕಂಡುಬರುತ್ತವೆ ನಿಮಗೆ. ಆ ಕಾರಣಕ್ಕೆ ಇದು ಅಷ್ಟು ಸೂಕ್ತವಲ್ಲದ ಒಂದು ವಿಧಾನ. ನಾವು ಹೆಣ್ಣು ಗಂಡುಗಳ ಮಿಲನವನ್ನು ಹೇಗೆ ಮಾಡಬೇಕು ಅನ್ನೋದಕ್ಕೆ ನಾವು ಬೇರೆಯದೇ ರೀತಿಯಲ್ಲಿ ಅದನ್ನು ಪರಿಶೀಲನೆ ಮಾಡಬೇಕು. ಅದಕ್ಕೋಸ್ಕರ ನಿಮಗೆ ನಾನು ಹಾಕಿ ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ನೋಡಿ, ಇದು ವರನ ಕುಂಡಲಿ, ವಧುವಿನ ಕುಂಡಲಿ. ಇವೆರಡೂ ಕುಂಡಲಿಗಳನ್ನು ನೀವು ಇಟ್ಕೊಳ್ಳಿ. ನಿಮಗೆ ನಿಮ್ಮ ಮಗನಿಗೆ ಸೊಸೆ ಹುಡುಕೋದಾಗಲಿ ಅಥವಾ ಮಗಳಿಗೆ ಅಳಿಯನನ್ನು ಹುಡುಕೋದಾಗಲಿ ಅವರಿಬ್ಬರ ಜಾತಕಗಳನ್ನು, ಕುಂಡಲಿಗಳನ್ನು ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡು ಮುಖ್ಯವಾಗಿ, ಅತಿ ಮುಖ್ಯವಾಗಿ ಅಲ್ಲಿ ನೋಡಬೇಕಾಗಿದ್ದು ಲಗ್ನ, ಚಂದ್ರ, ಶುಕ್ರ, ಕುಜ, ಗುರು. ಈ ಇಷ್ಟನ್ನು ನೀವು ನೋಡಲೇಬೇಕಾಗುತ್ತೆ. ಇವು ಯಾವುವೂ ಕೂಡ 8, 6, 12, 2 ಈ ಮನೆಗಳಲ್ಲಿ ಪರಸ್ಪರ ಇರಬಾರದು. ಇದು ಒಂದನೇ ಪಾಯಿಂಟು. ನೀವು ಜಾತಕವನ್ನು ಹೊಂದಾಣಿಕೆಗೋಸ್ಕರ ಕಳಿಸ್ಕೊಡೋದೇ ಆದಲ್ಲಿ ಎರಡು ವಿಷಯಗಳನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಒಂದನೇದು ಲಗ್ನ, ಎರಡನೇದು ಚಂದ್ರ. ಲಗ್ನ ಯಾರದ್ದೋ ಲಗ್ನ ಅಂದರೆ ಒಬ್ಬ ಹುಡುಗನ ಲಗ್ನ ಮೇಷ ಅಂತ ಇಟ್ಕೊಳ್ಳಿ. ಮೇಷ ಲಗ್ನ ಹುಡುಗನದ್ದು. ಹುಡುಗಿದು ವೃಶ್ಚಿಕ ಲಗ್ನ. ಹುಡುಗನದ್ದು ಮೇಷ ಲಗ್ನ, ಹುಡುಗಿದು ವೃಶ್ಚಿಕ ಲಗ್ನ. ಇಲ್ಲಿಂದ ಎಣಿಸಿ, ಹುಡುಗನ ಲಗ್ನದಿಂದ ಅಥವಾ ಹುಡುಗಿಯ ಲಗ್ನದಿಂದ ಹೇಗಾದ್ರೂ ಎಣಿಸಿ. ಲಗ್ನದಿಂದ ಲಗ್ನಕ್ಕೆ 2, 6, 8, 12 ಬರಬಾರದು. ಇಲ್ಲಿಂದ ನೋಡಿ, 1, 2, 3, 4, 5, 6, 7, 8. ಇಲ್ಲಿಗೆ 8 ಬಂತು ಅಂದರೆ ಇಲ್ಲಿಂದ ಎಣಿಸಿ 1, 2, 3, 4, 5, 6, 7, 8, 8 ಬಂತು. ಹಾಗಾಗಿ ಲಗ್ನ ಮ್ಯಾಚ್ ಆಗಲಿಲ್ಲ. ಇದೇ ಹುಡುಗಂದು ಇದೇ ಲಗ್ನ ಆಗಿದ್ದು, ಲಗ್ನ ಹುಡುಗಿಯ ಲಗ್ನ ಮೀನ, ವೃಷಭ ಅಥವಾ ಕನ್ಯಾ ಇದು ಕೂಡ ಆಗಿರಬಾರ್ದು. ಯಾಕಂತಂದರೆ ಇಲ್ಲಿ ನೋಡಿ, ಈ ಲಗ್ನದಿಂದ ಇದು ಹುಡುಗನ ಲಗ್ನ, ಹುಡುಗಿಯ ಲಗ್ನ 2 ಅಂತ ಬಂದರೆ ಹುಡುಗಿಯ ಇಲ್ಲಿ ನೋಡ್ಕೊಳ್ಳಿ, ಇದು ಹುಡುಗಿದು ಇಲ್ಲಿ ಲಗ್ನ ಬರೆದಿರುತ್ತೆ, ಅದನ್ನೇ ಇಲ್ಲಿ ನಾನು ತೋರಿಸ್ತಿದ್ದೇನೆ. ಲಗ್ನದಿಂದ ಲಗ್ನ ಎರಡನೇ ಮನೆ ಆಯಿತು. ಇಲ್ಲಿಂದ ಲಗ್ನಕ್ಕೆ ಮತ್ತು ಇಲ್ಲಿವರೆಗೂ ಎಣಿಸಿ 1 2 3 4 5 6, ಇದು ಆರನೇ ಮನೆ ಆಯಿತು. 7 8 ಇಲ್ಲಿ ಬಂದರೂ ಕೂಡ ಲಗ್ನ ಸರಿ ಹೋಗೋದಿಲ್ಲ, ಹುಡುಗ ಆಗಲಿ ಹುಡುಗಿ ಆಗಲಿ. ಅದನ್ನು ನೀವು ಈ ರೀತಿಯಲ್ಲಿ ಚೆಕ್ ಮಾಡ್ಕೊಳ್ಳಿ. 2 6 8 12 ಈ ಮನೆಗಳನ್ನು ಅಕ್ಕಪಕ್ಕದಲ್ಲಿ ಇಟ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ. ಅಲ್ಲಿಂದ ಅಲ್ಲಿಗೆ ಎಣಿಸ್ಬೇಕು ನೀವು. ಹುಡುಗಿ ಆದರೆ ಹುಡುಗಿಯಿಂದ, ನಿಮ್ಮ ಮಗಳಾದರೆ ಮಗಳ ಜಾತಕದಿಂದ ಹುಡುಗನ ಜಾತಕದ ತನಕ ಲಗ್ನ ಎಲ್ಲಿದೆ ಅಂತ ಎಣಿಸಿ, ನಿಮ್ಮ ಮಗಳ ಲಗ್ನದಿಂದ ಹುಡುಗನ ಲಗ್ನ ಎಷ್ಟನೇ ಮನೆಗೆ ಬರುತ್ತೆ ಅನ್ನೋದನ್ನು ಎಣಿಸಿದಾಗ ಅದು 2 6 8 12 ಬರಬಾರ್ದು. ಹುಡುಗ ಆಗಿದ್ದರೆ, ನಿಮ್ಮ ಮಗ ಆಗಿದ್ದರೆ ಹುಡುಗಿಯ ಕುಂಡಲಿನ ಪಕ್ಕದಲ್ಲಿ ಇಟ್ಕೊಂಡು ಅಲ್ಲಿಂದ ನಿಮ್ಮ ಹುಡುಗನ ಲಗ್ನದಿಂದ ಹುಡುಗಿಯ ಲಗ್ನಕ್ಕೆ ನೀವು ಎಣಿಸಿ, ಅಲ್ಲಿಂದ 2 6 8 12 ಈ ಮನೆಯಲ್ಲಿ ಲಗ್ನ ಇರಬಾರದು. ಇದು ಒಂದು ಪಾಯಿಂಟ್ ಆಯಿತು. ಇನ್ನು ಎರಡನೇ ಪಾಯಿಂಟು ಚಂದ್ರ. ಚಂದ್ರನನ್ನು ಇದೇ ರೀತಿಯಲ್ಲಿ ನೀವು ಲೆಕ್ಕ ಹಾಕಬೇಕಾಗುತ್ತೆ. ಚಂದ್ರನನ್ನು ಕೂಡ ಹೀಗೇ ಲೆಕ್ಕ ಹಾಕಿ ನೀವು ನೋಡಬೇಕಾಗುತ್ತೆ. ಚಂದ್ರ ವೃಷಭ ಅಂತ ಇಟ್ಕೊಳ್ಳಿ, ಇದಕ್ಕೆ ಚಂದ್ರ ತುಲಾ ಎಣಿಸಿ. ಈಗ ಹುಡುಗನಿಂದ 1 2 3 4 5 6, 1 2 3 4 5 6, ಆರನೇ ಮನೆಗೆ ಬಂತು. ಹಾಗಾಗಿ ಚಂದ್ರನ ಹೊಂದಾಣಿಕೆಯೂ ಇಲ್ಲ. ಈ ಎರಡು ಪಾಯಿಂಟ್ಗಳನ್ನು ನೀವು ಅತಿ ಮುಖ್ಯವಾಗಿ ಗಮನಿಸಿ. ಅವು ಬೇರೆ ಬೇರೆ ಮನೆಗಳಲ್ಲಿ ಬಂದಿದ್ದರೆ 2 6 8 12 ಬಿಟ್ಟು ಬೇರೆ ಮನೆಗಳಲ್ಲಿ ಬಂದಿದ್ದರೆ ಆ ಜಾತಕವನ್ನು ಆಯ್ಕೆ ಮಾಡಿ. ಅದರ ನಂತರ ಶುಕ್ರನಿಂದ ಶುಕ್ರ, ಕುಜನಿಂದ ಕುಜ, ಗುರುವಿನಿಂದ ಗುರುವನ್ನು ಕೂಡ ನೋಡಬೇಕಾಗುತ್ತೆ. ಅವು ಕೂಡ 6 8 12ರಲ್ಲಿ ಬರಬಾರದು. ಯಾಕೆ ಲಗ್ನದಿಂದ ಲಗ್ನ ನೋಡಬೇಕು ಅಂತಂದರೆ ದೈಹಿಕ ಸಮತೋಲನತೆ ಇಬ್ಬರಲ್ಲೂ ಒಂದೇ ರೀತಿಯಲ್ಲಿ ಇರಬೇಕಾಗುತ್ತೆ. ದೈಹಿಕ ಸಮತೋಲನತೆ ಇದ್ದಾಗ ಅವರಿಬ್ಬರ ದೈಹಿಕ ಸಂಪರ್ಕ ಅತ್ಯಂತ ಸದೃಢವಾಗಿರುತ್ತೆ. ಹಾಗೆ ಚಂದ್ರನನ್ನು ನೋಡೋದು ಯಾತಕ್ಕೆ ಅಂದರೆ ಮಾನಸಿಕ ಹೊಂದಾಣಿಕೆ, ಅವರಿಬ್ಬರ ಮನಸ್ಸುಗಳು ಒಂದೇ ರೀತಿಯಲ್ಲಿ ವರ್ತಿಸಿದರೆ ಆ ಸಂಸಾರ ಕೊನೆಯ ತನಕನೂ ಸುಂದರವಾಗಿ ಸಾಗುತ್ತೆ ಅನ್ನೋ ಕಾರಣಕ್ಕೆ. ಮೂರನೇದಾಗಿ ಶುಕ್ರನನ್ನು ನೋಡುವುದು ಯಾಕೆ ಅಂತಂದರೆ ದೈಹಿಕ ಸಂಪರ್ಕದ ಶಕ್ತಿ ಇಬ್ಬರಲ್ಲೂ ಸಮತೋಲನವಾಗಿ ಇದೆಯಾ.
ಅಂತ ಹೇಳಿ ನೋಡೋದು. ದೈಹಿಕ ಸಮತೋಲನತೆ ಸರಿಯಾಗಿದ್ದಲ್ಲಿ ಮುಂದೆ ಅವರಲ್ಲಿ ಏನೇ ವೈಮನಸ್ಸು ಬರೋದಿಲ್ಲ. ಜೊತೆಗೆ ಹಣಕಾಸು ಸ್ಥಿತಿ ಕೂಡ ಶುಕ್ರ ತೋರಿಸ್ತಾನೆ. ಅವರ ಹಣಕಾಸು ಸ್ಥಿತಿ ಯಾವತ್ತೂ ಕಡಿಮೆ ಆಗಬಾರದು. ಕಡಿಮೆ ಆದಾಗಲೂ ಕೂಡ ಮನಸ್ಸು ತುಂಬ ಕಸಿವಿಸಿಗೊಳ್ತದೆ, ಹೇಗೆ ದುಡಿಮೆ ಮಾಡೋದು, ಏನು ದುಡಿಮೆ ಮಾಡಬೇಕು ಅಂಥೇಳಿ. ಆ ಕಾರಣಕ್ಕಾಗಿ ಹಣಕಾಸು ವ್ಯವಸ್ಥೆ ಸರಿ ಇರಬೇಕು ಅನ್ನೋ ಕಾರಣಕ್ಕೆ ಶುಕ್ರನನ್ನು ಪುನಃ ನೋಡಬೇಕಾಗುತ್ತೆ. ದೈಹಿಕ ಸಂಪರ್ಕ ಮತ್ತು ಹಣಕಾಸು ವ್ಯವಸ್ಥೆಗೋಸ್ಕರ ಶುಕ್ರನ ನೋಡಬೇಕು. ನಂತರ ಕುಜನನ್ನು ಯಾಕೆ ನೋಡಬೇಕು ಅಂತಂದರೆ ದೈಹಿಕ ದೋಷಗಳ ನಿವಾರಣೆಗೋಸ್ಕರ. ಕುಜನಿಂದ ಕುಜ 6, 8, 12ರಲ್ಲಿ ಬಂದರೆ ಅದು ಒಂದು ದೋಷ ಆಗಿಬಿಡುತ್ತೆ. ಆ ದೋಷದಿಂದ ಅವರಿಬ್ಬರಲ್ಲಿ ಹೊಂದಾಣಿಕೆ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಕುಜನನ್ನು ಈ ದುಡಿಮೆಗೋಸ್ಕರನೂ ನೋಡ್ತೀವಿ, ಅವ್ರಿಗೆ ಒಂದು ಕೆಲಸ ಬೇಕಾಗಿರುತ್ತೆ. ಈ ಎರಡೂ ಸರಿ ಇಲ್ಲ ಅಂತಂದರೆ, ಅಂದರೆ ಎರಡೂ ಜಾತಕದಲ್ಲಿ ಕುಜ ಹೊಂದಾಣಿಕೆ ಬರಲಿಲ್ಲ ಅಂತಂದರೆ ದುಡಿಮೆಗೂ ಕೂಡ ಹೊಡೆತ ಬೀಳುತ್ತೆ, ಅದರಿಂದ ಸಂಸಾರ ಕೆಟ್ಟು ಹೋಗುತ್ತೆ. ಆ ಕಾರಣಕ್ಕಾಗಿ ದುಡಿಮೆಗೋಸ್ಕರ ನೋಡಬೇಕಾಗುತ್ತೆ. ನಂತರ ಗುರುವನ್ನು ನೋಡುವುದು ಯಾತಕ್ಕೆ? ಮದುವೆ ಆಗೋದು, ವಿವಾಹ ಆಗೋದು, ತಮ್ಮ ವಂಶವೃಕ್ಷ ಬೆಳಿಬೇಕು ಅಂತೇಳಿ, ಅಂದರೆ ಸಂತಾನಾಭಿವೃದ್ಧಿ ಆಗಬೇಕು ಅಂತೇಳಿ. ಸಂತಾನಾಭಿವೃದ್ಧಿ ಸರಿಯಾಗಿ ಆಗಬೇಕು ಅಂದರೆ ಗುರುವಿನ ಹೊಂದಾಣಿಕೆಯು ಬೇಕಾಗ್ತದೆ. ಈ ಕಾರಣಕ್ಕೆ ಇದಿಷ್ಟನ್ನು ಮುಖ್ಯವಾಗಿ ನೋಡಬೇಕು. ನೀವು ಜಾತಕವನ್ನು ಕಳಿಸುವಾಗ ಹೊಂದಾಣಿಕೆಗೋಸ್ಕರ ಪ್ರಥಮವಾಗಿ ನೀವು ಎರಡನ್ನು ಮನಸ್ಸಿನಲ್ಲಿಟ್ಕೊಳ್ಳಿ, ಲಗ್ನ ಮತ್ತು ಚಂದ್ರ ಇವರಿಬ್ಬರು ಮ್ಯಾಚ್ ಆಗ್ತದೆಯಾ ಇಲ್ವೋ ಜಾತಕದಲ್ಲಿ. ಕುಂಡಲಿಗಳನ್ನು ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗುತ್ತೆ. ನೀವು ಲಗ್ನದಿಂದ ಹುಡುಗನ ಲಗ್ನದಿಂದ ಹುಡುಗಿ ಲಗ್ನವನ್ನು ಎಣಿಸಿ ಎಷ್ಟಾಗುತ್ತೆ, ಅಥವಾ ಹುಡುಗಿ ಚಂದ್ರನಿಂದ ಹುಡುಗನ ಚಂದ್ರನವನ್ನು ಎಣಿಸಿ ಯಾವ ಮನೆ ಬರುತ್ತೆ ಅಂತ ನೋಡ್ಕೊಳ್ಳಿ. 2, 6, 8, 12 ಬಂದರೆ ಅದನ್ನು ಬಿಟ್ಟುಬಿಡಿ, ಅದನ್ನು ಮತ್ತೆ ನೀವು ಹೊಂದಾಣಿಕೆಗೋಸ್ಕರ ತೆಗೆದುಕೊಳ್ಬೇಡಿ. ಬಾಕಿ ಉಳಿದದ್ದು ಸ್ವಲ್ಪ ಸರಿಪಡಿಸಲಿಕ್ಕೆ ಆಗುವಂಥದ್ದು. ಈ ಮೂರನ್ನು ಅಕಸ್ಮಾತ್ ಕೆಟ್ಟು ಹೋಗಿದ್ರೂ ಸ್ವಲ್ಪ ಸರಿಪಡಿಸ್ಬೋದು, ಅದಕ್ಕೆ ಅವಕಾಶ ಇದೆ. ಅದರ ನಂತರ ನೋಡಬೇಕಾಗಿದ್ದು ಒಂದನೇ ಭಾವ. ಒಂದನೇ ಭಾವ ಏನು ಹೇಳುತ್ತೆ? ಅವರಿಬ್ಬರ ಒಟ್ಟುಗೂಡುವಿಕೆಯನ್ನು ಹೇಳ್ತದೆ. ಎರಡನೇ ಭಾವ ಧನ ಸಂಪತ್ತನ್ನು ಸೂಚಿಸುತ್ತೆ, ಅದನ್ನು ನೋಡಬೇಕಾಗುತ್ತೆ. ಐದನೇ ಭಾವ ಸಂತಾನಾಭಿವೃದ್ಧಿಯನ್ನು ಸೂಚಿಸುತ್ತೆ, ಅದನ್ನು ನೋಡಬೇಕು. ಏಳನೇ ಭಾವ ಅವರಿಬ್ಬರ ಮುಂದಿನ ಜೀವನ, ಕೊನೆಯ ತನಕದ ಜೀವನ ಹೇಗಿರುತ್ತೆ ಅನ್ನೋದನ್ನು ಅದು ಹೇಳುತ್ತೆ. ಒಂಬತ್ತನೇ ಭಾವ ಅವರ ಭಾಗ್ಯವನ್ನು, ಅವರ ದೈವಿಕ ಶಕ್ತಿಯನ್ನು ಅದು ಒಂಬತ್ತನೇ ಭಾವ ತೋರಿಸುತ್ತೆ. 11ನೇ ಭಾವ ಅವರಿಬ್ಬರಲ್ಲಿ ತುಂಬಿರುವ ಶಕ್ತಿ ಸಂಚಲನವನ್ನು ತೋರಿಸುತ್ತೆ. ಇದನ್ನೆಲ್ಲ ನಾವು ನೋಡಲೇಬೇಕಾಗುತ್ತೆ. ಅದನ್ನು ನೋಡುವಂಥದ್ದು, ಇದು ನೋಡುವಂಥದ್ದು ನಿಮಗೆ ಕಷ್ಟ ಆಗ್ಬೋದು. ಅದನ್ನು ಹೇಳಿದರೂ ಕೂಡ ತಕ್ಷಣಕ್ಕೆ ತಲೆಗೆ ಹೋಗೋದಿಲ್ಲ. ಅದನ್ನು ಜ್ಯೋತಿಷ್ಯ ಅಭ್ಯಾಸ ಮಾಡ್ತಾ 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 ಈ ಭಾವಗಳ ಬಿಡಿಸುವಿಕೆ ನಿಮಗೆ ಒಲಿದು ಬರುತ್ತೆ. ಇದೆಲ್ಲ ಆದ ಮೇಲೆ ನಾವು ನೋಡಬೇಕಾಗಿರುವಂಥದ್ದು ದಶಾಭುಕ್ತಿಗಳನ್ನು. ದಶಾಭುಕ್ತಿಗಳಲ್ಲಿ ಪ್ರಚಲಿತ ಮದುವೆ ಮಾಡುವಂಥ ಸಂದರ್ಭದಲ್ಲಿ ಆ ದಶಾಭುಕ್ತಿ 1, 6, 10 ಮನೆಗಳನ್ನು ಏನಾದರೂ ತೋರಿಸ್ತಾ ಇತ್ತು ಅಂತಂದರೆ ಆ ಮದುವೆ ನಡೆಯೋದಿಲ್ಲ. ಅಕಸ್ಮಾತ್ ನಡೆದರೂ ಮತ್ತೆ ಮುರಿದು ಬೀಳ್ತದೆ ಅನ್ನುವಂತಹದ್ದು ಆ ದಶಾಭುಕ್ತಿ ಸೂಚಿಸುತ್ತೆ. ಅದರ ನಂತರ ಮುಂದಿನ ದಶಾಭುಕ್ತಿಯನ್ನು ಕೂಡ ನಾವು ಗಮನಿಸಿ ನೋಡಬೇಕಾಗತ್ತೆ. ಒಂದು ದಶಾಭುಕ್ತಿ ಒಂದು ವರ್ಷ ಇತ್ತು ಅಥವಾ 2 ವರ್ಷ ಇತ್ತು ಅಂತಂದರೆ ಅದೇನೋ ಅಲ್ಲಿಗೆ ನಡೆದು ಬಿಡ್ತು. ಮುಂದಿನ ದಶಾಭುಕ್ತಿ ದಶೆಗಳು 6ರಿಂದ 20 ವರ್ಷದ ತನಕನೂ ಇದ್ದಾವೆ. ಹಾಗಾಗಿ ಮುಂದಿನ ದಶಾಭುಕ್ತಿಯನ್ನು ನಾವು ಗಮನಿಸಬೇಕಾಗುತ್ತೆ. ಮುಂದಿನ ದಶಾಭುಕ್ತಿ ಏನಾದರೂ 1, 6, 10 ಬಂತು ಅಂತಂದರೆ ಮಧ್ಯದಲ್ಲಿ ಎಲ್ಲೋ ಜಗಳಗಳು, ಮನಸ್ತಾಪಗಳು, ತೊಂದರೆಗಳು ಉಂಟಾಗಿ ಅವರು ಡೈವೋರ್ಸ್ ಹೋಗುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕಾಗಿ ಅಥವಾ ಇವರು ಬೇರೆ ಕಡೆ, ಅವರು ಬೇರೆ ಕಡೆ ವಾಸಿಸುವಂತಹ ಸಂದರ್ಭಗಳು ಬರುತ್ತೆ. ಹಾಗಾಗಿ ಎರಡನೇ ದಶಾಭುಕ್ತಿಯನ್ನು ಕೂಡ ನಾವು ನೋಡಿಬಿಟ್ಟು ಅದನ್ನು ಹೊಂದಾಣಿಕೆಗಾಗಿ ತೀರ್ಮಾನಿಸಬೇಕಾಗತ್ತೆ. ಇದಿಷ್ಟು ಜಾತಕದ ಹೊಂದಾಣಿಕೆಗಾಗಿ ನಿಮಗೆ ಕೊಟ್ಟಿರುವಂತಹ ಹೇಳ್ತಾ ಇರುವಂತಹ ಒಂದು ಒಳ್ಳೆಯ ವಿಚಾರಗಳು. ಹಾಗಾಗಿ ನನಗೆ ಸಾಕಷ್ಟು ಜಾತಕಗಳು ಈ ಮೊದಲೇ ಹೇಳಿದ್ದೆ ಬರ್ತಾ ಇದ್ದಾವೆ, 15-20 ಜಾತಕ ಬರ್ತವೆ. ಆದರೆ ಲಗ್ನ ಚಂದ್ರ ಹೊಂದಾಣಿಕೆ ಇಲ್ಲ ಅಂದ್ಕೊಳ್ಳೇ ಅದನ್ನು ರಿಜೆಕ್ಟ್ ಅಂತೇಳಿ ನಾನು ಬಿಟ್ಟು ಬಿಡ್ತೀನಿ. ಮೊದಲು ಇವೆರಡು ಹೊಂದಾಣಿಕೆ ಆಗಲೇಬೇಕು. ಅದಕ್ಕಾಗಿ ಇವೆರಡರ ಹೊಂದಾಣಿಕೆಯನ್ನು ನೋಡಿಕೊಂಡು ನೀವು ನನಗೆ ಜಾತಕಗಳನ್ನು ಕಳಿಸ್ಕೊಡಿ. ಅನಾವಶ್ಯಕವಾಗಿ ನಿಮ್ಮ ಹಣವನ್ನು ವ್ಯಯ ಮಾಡಿಸೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಆ ಕಾರಣಕ್ಕಾಗಿ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿದ್ದೇನೆ. ಇದನ್ನು ನೀವು ಎಲ್ಲರೂ ಗಮನವಿಟ್ಟು ಅರ್ಥ ಮಾಡಿಕೊಂಡು ಮುಂದುವರೆದರೆ ಮುಂದೆ ನಿಮ್ಮ ಪೀಳಿಗೆ ಅನುಕೂಲಕರವಾಗಿ ಬೆಳವಣಿಗೆ ಹೊಂದಿ ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.